Vibrate. On.
Hi friends, ನಾನು ಸಂಜಯ್ ಮಾತಾಡ್ತಾ ಇದ್ದೀನಿ. ಎಲ್ರಿಗೂ ನಮ್ಮ unique tech for blind YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ಟ್ಯುಟೋರಿಯಲ್ಲಿ ನಾನು ಪಾಕೆಟ್ ಎಫ್ ಎಮ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಒಂದು ಆ, ಒಂದು ಆಡಿಯೋ ಸ್ಟೋರೀಸ್ನ ಕೇಳ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ ಆಗಿದೆ. ಚೆನ್ನಾಗಿದೆ ಇದು. ಕುಕ್ಕು ಎಫ್ ಎಮ್ ರೀತಿಯೇ ಇದೂ ಒಂದು ಆ, ನಮಗೆ different different genre stories, historical, romantic, mythology, dramatic, ಬೇರೆ ಬೇರೆ ರೀತಿಯ ಸ್ಟೋರಿಗಳನ್ನು ಕೇಳೋದಕ್ಕೆ, ಆಡಿಯೋ ಒಂದು ಸ್ಟೋರಿಗಳನ್ನು ಕೇಳೋದಕ್ಕೆ ಇದು ನಮಗೆ ಬ್ಲೈಂಡ್ಸ್ಗೆ ಭಾಳಷ್ಟು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. Not only blinds, almost ಎಲ್ಲರಿಗೂ ಇದು ಒಂದು ಅಪ್ಲಿಕೇಶನ್ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇನ್ ಅವರ್ ಫ್ರೀ ಟೈಮ್ ಏನಾದರೂ ನಾವು ಟ್ರಾವೆಲ್ ಮಾಡಬೇಕಾದ ಸಂದರ್ಭದಲ್ಲಿ ಇದೆಲ್ಲ ಹೆಲ್ಪ್ ಆಗುತ್ತೆ. ಇದು ಒಂದು ಪಾಕೆಟ್ ಎಫ್ ಎಮ್ ಅಪ್ಲಿಕೇಶನ್. ಇವಾಗ ಒರಿಜಿನಲ್ ಅಪ್ಲಿಕೇಶನ್ ಪ್ಲೇಸ್ಟೋರಲ್ಲಿ ಇದೆ, ಬಟ್ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ ನಮಗೆಲ್ಲ. ಬಟ್ ನನ್ನ ಹತ್ರ ಒಂದು ಕ್ರ್ಯಾಕ್ ವರ್ಷನ್ ಇದೆ, ಅಂದರೆ ಮಾಡ್ ಅಪ್ಲಿಕೇಶನ್. ಬಟ್ ಅದು ಎಲ್ಲ ಸ್ಟೋರಿಗಳನ್ನು ಫ್ರೀಯಾಗಿ ಕೇಳ್ಬೋದು ಅಂತ ಅಲ್ಲ. ಅದರಲ್ಲಿ ನಮಗೆ ಒಂದು ಆ್ಯಡ್ಸ್ ಫ್ರೀ ಎಲ್ಲ ಇರುತ್ತೆ. ಆಮೇಲೆ ನೀವು ಕಾಯಿನ್ಸ್ ತಗೊಂಡು ಈ ಸ್ಟೋರಿಗಳನ್ನು ಆ್ಯಕ್ಸಸ್ ಮಾಡಬೇಕು, ಕೇಳಬೇಕು. ಇಲ್ಲ ಅಂದರೆ ಅದು ಪ್ಲೇ ಆಗೋದಿಲ್ಲ. ಕೆಲವೊಂದು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಎಪಿಸೋಡ್ ಫ್ರೀಯಾಗಿ ಕೊಟ್ಟಿರ್ತಾರೆ. ಆಮೇಲೆ ನೀವು ಸ್ವಲ್ಪ ಅಮೌಂಟ್ ಕೊಟ್ಟು ಅದರಿಂದ ಕಾಯಿನ್ಸ್ಗಳನ್ನು ತಗೊಂಡು ಇದನ್ನು ಇದು ಒಂದು ಪಾಕೆಟ್ ಎಫ್ ಎಮ್ ಮಾಡಿ ಒಂದು ಸ್ಟೋರೀಸ್ಗಳನ್ನು ಕೇಳ್ಬೋದು ಸ್ನೇಹಿತರೆ. ಹಾಗಿದ್ರೆ ಬನ್ನಿ, ತಡ ಯಾಕೆ ಮಾಡೋಣ, ಇವತ್ತಿನ ಒಂದು ಟ್ಯುಟೋರಿಯಲ್ನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಇವಾಗ ನಾನು ಪಾಕೆಟ್ ಎಫ್ ಎಮ್ ಓಪನ್ ಮಾಡ್ತೀನಿ.
High quality. Up. Nova Launcher.
Open ಮಾಡೋಣ.
YouTube. Telegram. Geoma. Pocket. Google. Pocket F M.
Pocket F M ಅಂತ ಇದೆ. ಇದನ್ನು ನಾನು ಕ್ಲಿಯರ್ ಡಾಟಾ ಮಾಡಿಬಿಡ್ತೀನಿ ನಿಮಗೆ ತೋರ್ಸೋಕ್ಕಿಂತ ಮುಂಚೆ.
Shortcuts. App info. Edit. App info. Nova Launcher. App info. Notification. Connect. Full. Not check. Clear. Allow rest. Clear defaults. No. Allow restrict. Force stop. Uninstall. Clear data. Clear data.
Clear data ಮಾಡೋಣ.
Clear cache. Clear all. Delete all data. Cancel. OK. Button. App info.
ಹಾಂ, ಕ್ಲಿಯರ್ ಡಾಟಾ ಆಗಿದೆ. ಇವಾಗ ಓಪನ್ ಮಾಡೋಣ.
Hub. Envision A I. I G. Gmail. Recorder. Fertility. YouTube. Telegram. GeoMart. Pocket F M.
Okay, open ಮಾಡ್ತೀನಿ ಈಗ.
Pocket F M. Allow Pocket F M to send you notifications.
ಈ ಥರ ಪರ್ಮಿಷನ್ ಕೇಳುತ್ತೆ, ಅಲೌ ಕೊಡಿ.
Don't allow. Button. Allow. Button. Pocket F M.
ನಮ್ಮದು ಮುಂಚೆಯಿಂದ ಯೂಸ್ ಮಾಡ್ತಾ ಇರ್ತೀವಲ್ಲ, ಅದು ಆಟೋಮೆಟಿಕ್ಕಾಗಿ ತೋರಿಸುತ್ತೆ ನಮ್ಮ ನೇಮ್ ಎಲ್ಲ ಅಲ್ಲಿ. ನೀವು ಸ್ಟಾರ್ಟಿಂಗ್ ಯೂಸ್ ಮಾಡ್ತಾ ಇದ್ರೆ ನೀವು ಫೋನ್ ನಂಬರ್ ಎಲ್ಲ ಹಾಕಿ ಅದು ಕೇಳ್ತಕ್ಕಂಥದ್ದು ಡೀಟೇಲ್ಸ್ ಎಲ್ಲ ಕೊಟ್ಟು Use ಮಾಡ್ಕೋಬೋದು.
Pocket F M. OK. Join U S on Telegram. OK. Button. Pocket F M.
Search for audio. Shows more artists.
ನೋಡಿ, ನಂದು Open ಆಗಿದೆ.
Search for audio. Shows more artists. App branding. Button. App branding. Button.
ಇದು ಮಾಡ್ Application ನಾನು ಯೂಸ್ ಮಾಡ್ತಕ್ಕಂಥದ್ದು.
Detected. Text. W.
ಒರಿಜಿನಲ್ ಅಪ್ಲಿಕೇಶನ್ ಅಷ್ಟು ಆಕ್ಸೆಸಿಬಲ್ ಸ್ವಲ್ಪ ಇಶ್ಯೂ ಇದೆ, ಅಂದರೆ ವರ್ಕ್ ಆಗುತ್ತೆ, ಸ್ವಲ್ಪ ಕೆಲವೊಂದು ಇದು ಇಶ್ಯೂ ಇದೆ. ಅದಕ್ಕೋಸ್ಕರ ನಾನು ಮಾಡ್ ಅಪ್ಲಿಕೇಶನ್ ಎಲ್ಲ ತೋರಿಸ್ತಾ ಇದ್ದೀನಿ. ಅಲ್ಲಿ ಅಲ್ಲಿರೋ ಕಾಂಟೆಂಟ್ಸು ಇಲ್ಲೇ ಸೇಮ್ ಆಗುತ್ತೆ, ಏನು ಚೇಂಜ್ ಏನಾಗಲ್ಲ.
App branding. Button.
ನೋಡಿ, ಮೊದಲಿಗೆ
Library. Detected. Text. Plus.
App branding ಅಂತ ಇದೆ. ಅದರಲ್ಲಿ
Profile image. Button. Detected. Text. Profile image. Button.
ನೀವು ಪ್ರೊಫೈಲ್ಗೆ ಪ್ರೊಫೈಲ್ಗೆ ಇಮೇಜನ್ನು ಸೆಟ್ ಮಾಡ್ಕೋಬೋದು ಸ್ನೇಹಿತರೆ.
Detected. Text. W. Pocket F M user.
Pocket F M user name ಎಲ್ಲ ಹೇಳುತ್ತೆ ನೋಡಿ.
Edit profile. Button.
ಪ್ರೊಫೈಲ್ನ ಎಡಿಟ್ ಮಾಡ್ಬೋದು.
Be a writer. Button.
B A rider ಅಂತ ಇದೆ, Books seven,
Books. Seven. Followers. Zero. Books. Seven. Followers. Zero.
Followers zero ಅದೆಲ್ಲ ಇದೆ.
Following. Zero. Welcome to my Pocket F M channel. Please follow my channel to get all the updates.
ಹಾಂ, ನಮ್ಮದು ಒಂದು ಚಾನಲ್ ಕ್ರಿಯೇಟ್ ಮಾಡ್ಕೋಬೋದು ಇಲ್ಲಿ.
Selected. Library.
Library, timeline, reviews,
Timeline. Reviews. App settings.
app settings,
App set. Share user profile.
share user ಪ್ರಭಾನ ನಮ್ಮ ಪ್ರೊಫೈಲ್ನ ಶೇರ್ ಮಾಡ್ಬೋದು.
Satrap Harichanafia. Share user profile.
ಇಷ್ಟಿದೆ.
App, app settings.
App settings ಅಂತ ಇದೆ, ಅದರಲ್ಲಿ ಏನಿದೆ ನೋಡೋಣ.
Pocket F M. Settings. Preference. Notifications.
Notification on ಮಾಡೋದು, Downloads ಮಾಡಿರೋದು ಇಲ್ಲಿ ಸಿಗುತ್ತೆ.
Downloads. About. Copyright policy.
ಇಷ್ಟೇ ಸ್ನೇಹಿತರೆ, ಇದರಲ್ಲಿ ಏನಿಲ್ಲ.
Privacy policy. Terms and conditions. Support. Back.
Back ಬರೋಣ.
Pocket F M. Share user profile. App settings. Back. For you. Home button. Continue playing for Pocket F. Selected. For you. Language select. Search for audio. Search for audio. Shows more artists.
ಹಾಂ,
Search for audio. Shows more artists.
ನಾವು ಸರ್ಚ್ ಅಂತ ಸಿಗುತ್ತೆ ಅಲ್ಲಿ ನೆಕ್ಸ್ಟ್. ಅದಾದಮೇಲೆ ನೋಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಸ್ವೈಪ್ ಮಾಡ್ಕೊತ ಹೋದರೆ ಅದೇ ರೆಫರ್ ಮಾಡುತ್ತೆ ನೋಡಿ.
Search. Search for explore category. Unlabeled. Row one. Explore categories. Out of grid.
Explore categories ಅಂತ ಸಿಗುತ್ತೆ.
Unlabeled. Row one. Column one. In. Unlabeled. Column two. Unlabeled. Row two. Column one. Unlabeled. Com- unlabeled. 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 Selected. Home. Out of grid. My library.
ಅವು label ಆಗಿರಲ್ಲ ಸ್ನೇಹಿತರೆ.
Un- unlabeled. Com- un- un- unlabeled. Unlabeled. Column one. Explore categories. Out of grid. Un- drop. Out of grid. WhatsApp icon. My library. Button. What? Arizu. The boss.
The boss.
Four points.
ನೋಡಿ, ಬೇರೆ ಬೇರೆ
Sarpa Sambandha. Four. Yes. Five. Most wanted million. Six. Veeramanakaya. Seven. Dot main hub. Eight. Rebel Star.
Rebel Star.
Four point four. Sambrama Media House. Three. Back.
ಈ ರೀತಿ ಎಲ್ಲ ಸಿಗುತ್ತೆ ನಿಮಗೆ ಸರ್ಚಲ್ಲಿ ಹೋದಾಗ. ಸರ್ಚ್ ಏನು ಬೇಡ, Back ಬರೋಣ.
Back. For you. Gutta Buddha. Mister Zero. five G plus plus. Ringer vibrate. Image. Search for audio. Shows where art. Language selection button.
ಹಾಂ, Next languages selection ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ.
Button.
ಈಗ ಹೇಳ್ತಾ ಇದ್ದೀನಿ, ನಾನು ಮಾಡ್ ಅಪ್ಲಿಕೇಶನ್ ತಿಳಿಸ್ಕೊಡ್ತಾ ಇದ್ದೀನಿ, ಯಾಕಂದರೆ ಕಂಫರ್ಟಬಲ್ ಆಗಿರುತ್ತೆ ಇದು ಬ್ಲೈಂಡ್ಸಿಗೆ.
Languages.
ನೋಡಿ, ಲ್ಯಾಂಗ್ವೇಜಸ್
Comma. Comma. Comma.
English, column two.
English, Espanol, Dutch, ಬೇರೆ ಬೇರೆ ಲ್ಯಾಂಗ್ವೇಜ್ ಇದೆ.
Espanol, column three. Deutsch, row four, column one.
ನೀವು ಯಾವ್ದು ಬೇಕಾ ಸೆಟ್ ಮಾಡ್ಕೊಳ್ಳಿ.
Portuguese, column two. Cancel, out of grid.
Cancel. ನಾನು ನಿಮಗೆ ಸದ್ಯಕ್ಕೆ ಇಂಗ್ಲೀಷಲ್ಲಿ ಇಟ್ಕೊಂಡಿದ್ದೀನಿ.
Pocket F M.
ಇಷ್ಟು ಲ್ಯಾಂಗ್ವೇಜಸ್ ಬಗ್ಗೆ. Next ನಮಗೆ ಸ್ಟೋರಿಗಳು ಸಿಗ್ತಾ ಹೋಗುತ್ತೆ, ನೋಡೋಣ.
Selected, for you. Continue play, more. Mister Zero.
Mister Zero.
one point nine M plays, in list.
Mister Zero ಅಂತ ಒಂದು ಕತೆ,
Gutta Buddha.
ಗುಡ್ಡದ ಭೂತ.
ಗುಡ್ಡದ ಭೂತ,
twenty-eight M plays. Mister Srimantha.
Mister Shrimanta.
Mister Shrimanta,
twenty M plays. Arasu.
Arasu.
forty. Satratvari Chanakya.
ಸೂತ್ರಧಾರಿ ಚಾಣ.
Yugapurisha.
Yuga Purusha.
Premaloka.
Premaloka.
Horror thriller, out of more.
ಇದೆಲ್ಲ ಸಿಗುತ್ತೆ ಸ್ನೇಹಿತರೆ ನಮಗೆ. ನಾನು ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ
Yakshini.
Yakshini.
twenty-one M.
Yakshini,
Chiranjeevi.
Chiranjeevi.
one point two.
Chiranjeevi,
Mastaguti.
Mass.
Gutta Buddha. Top picks for Pocket F M, out of list.
ಬೆ ಇಷ್ಟೆಲ್ಲ ಸಿಗುತ್ತೆ.
Home, button, window navigation bar.
ನಾವು ಓವರ್ ವ್ಯೂ ಮೇಲೆ ಕ್ಲಿಕ್ ಮಾಡಿದರೆ my store ಅಂತ ಸಿಗುತ್ತೆ.
My store, window Pocket F M. My library.
ಅದು ರೈಟಿಗೆ ಸ್ವೈಪ್ ಮಾಡಿದರೆ ಲೈಬ್ರರಿ ಅಂತ ಇರುತ್ತೆ. ಲೈಬ್ರರಿಗೆ ನೀವು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು, ಅದನ್ನೇ ನಾನು ತೋರ್ಸೋಕೆ ಹೋಗಲ್ಲ, ನೀವೇ ಎಕ್ಸ್ಪ್ಲೋರ್ ಮಾಡಿ. ಇಂಪಾರ್ಟೆಂಟ್ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ.
My store.
My store ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ.
My store. Selected.
ಹಾಂ ಸ್ನೇಹಿತರೆ, ನಾನು ಆಗಲೇ ಹೇಳಿದೆ ನಿಮಗೆ ಕಾಯಿನ್ ತೊಗೊಂಡು ನೋಡಬೇಕು, ಇದು ಕೇಳಬೇಕು ಅಂತ. ಇಲ್ಲಿ ಕಾಯಿನ್ ಪರ್ಚೇಸ್ ಮಾಡೋದು ಇದೆ ನೋಡಿ.
fifteen percent bonus. Coin. Apply. Have promo code. F. Not. Use your three coins. Out of list.
ನಂದ್ರಾಗ ಇವಾಗ ತ್ರೀ ಕಾಯಿನ್ಸ್ ಇದೆ,
My store. Three. Use your wallet money. zero point zero. In list.
ವ್ಯಾಲಿಟಲ್ಲಿ ಏನೂ ಇಲ್ಲ.
Not ticked. Tick box. Disabled. Have promo code. Edit box.
Promo promo code ಇದ್ದರೆ ನೀವು ಇಲ್ಲಿ ಹಾಕಿ ಸ್ವಲ್ಪ ಕಾಯಿನ್ ಬರುತ್ತೆ ನಿಮಗೆ.
Apply. Coin packs. fifteen percent bonus. sixty coins. Plus ten free coins.
Fifty ನೋಡೋಣ.
fifteen percent bonus. sixty coins. Plus ten free coins.
ಹಾಂ sixty plus ten coins, seventy ಕಾಯಿನ್ಸಿಗೆ ಇಪ್ಪತ್ತೊಂಬತ್ತು ರೂಪಾಯಿ ಆಗುತ್ತೆ ಸ್ನೇಹಿತರೆ.
twenty-nine. Button.
ಇಪ್ಪತ್ತೊಂಬತ್ತು ರೂಪಾಯಿ ನೀವು ಸೆವೆಂಟಿ ಕಾಯಿನ್ಸ್ ಇದು ಮಾಡ್ಬೋದು.
fifteen percent bonus. eighty coins. Plus fifteen free coins.
ಹಾಂ ಇದು ಒಂದು eighteen ಕಾ eighty coins plus fifteen coins thirty nine rupees ಆಗುತ್ತೆ
thirty-nine. Button. ten percent bonus. forty coins. Plus five free coins.
ನೋಡಿ. ಈ ಥರ ಎಲ್ಲ ಸಿಗುತ್ತೆ ನಮಗೆ. ಲಾಸ್ಟ್ ನೋಡೋದಾದರೆ
nineteen. twenty coin. nine. one hundred nineteen. Button. twenty-five percent bonus. one hundred ninety-nine. twenty-five percent bonus. four hundred eighty coins. Plus one hundred twenty free coins.
ಬೇರೆ ಬೇರೆ ಎಲ್ಲ ಕಾಯಿನ್ಸ್ ಎಲ್ಲ ಸಿಗುತ್ತೆ ನಿಮಗೆ.
two hundred four. Home. Out of list.
ಈಗ ಯಾವುದಾದ್ರೂ ಒಂದು ಕಾಯಿನ ಹೆಂಗೆ ಪರ್ಚೇಸ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ.
two hundred twenty, one hundred twenty-five percent bonus. four hundred coins. Plus one hundred free coins.
ಬೇರೆ ನಾನು ಹೇಳಿದ್ನಲ್ಲ ಒರಿಜಿನಲ್ ಈಗ ಅಪ್ಲಿಕೇಶನ್ ಲೇಟೆಸ್ಟ್ ಅಪ್ಲಿಕೇಶನಲ್ಲಿ
Call. one hundred twenty-five, seventy, twenty percent bonus. nine. Button. twenty percent bonus. seventy-nine. Button.
ಅದ್ರ ಅದರಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ
Decline. Button.
ಅದರಲ್ಲಿ ಏನಾಗುತ್ತೆ ಅಂದರೆ ಒಂದು ನಿಮಿಷ,
Overview. Poco Launcher. Open pop, Pocket F M. Security app in. Recorder. Unlock. Record. High quality. List. Pause. Mark. Button. Stop. Pause. Button. Stop. Pause.
ಅದರಲ್ಲಿ ಏನಾಗುತ್ತೆ
Vibrate. On. Mute. On. Rec- Home. Button. Window navigation bar.
ಅದರಲ್ಲಿ ಏನಾಗುತ್ತೆ ಅಂದರೆ ಸ್ನೇಹಿತರೆ, ನಿಮ್ಗೆ ಪೇಮೆಂಟ್ ಎಲ್ಲ ಮಾಡೋದು ಭಾಳ ಕಷ್ಟ ಆಗುತ್ತೆ. ಆದರೆ ಈ ಅಪ್ಲಿಕ್ ಈ ಒಂದು ಮಾಡೋ ಅಪ್ಲಿಕೇಶನ್ ಭಾಳ ಚೆನ್ನಾಗಿದೆ, ಎಲ್ಲ ಆಕ್ಸೆಸಿಬಲ್ ಆಗಿದೆ ಇದು.
O.
Open ಮಾಡೋಣ, ಸಾರಿ.
Contacts and dialer phone. Pocket F M. Pocket F M.
Okay, ಯಾವುದಾದ್ರೂ ಒಂದು ಒಂದು ಕಾಯಿನ್ ತಗೊಂಡು ತೋರಿಸ್ಕೊಡ್ತೀನಿ ಹಂಗೆ.
twenty percent. nine. Button. twenty coins. nineteen. Button. ten percent bonus. forty coins. Plus five free coins.
ಹಾಂ, ಇದು ಒಂದು ಯಾವುದೋ ಕಾಯಿನ್ಸ್ ಇದೆ.
ten percent bonus. forty coins. Plus five free coins.
ಹಾಂ, forty coins plus five coins ಅಂದರೆ ಫೋರ್ಟಿ ಫೈವ್ ಕಾಯಿನ್ಸ್ ಸಿಗುತ್ತೆ.
nineteen. Button.
Nineteen ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿ ಕೆಳಗಡೆ
Payment method. Amount to be paid.
ಹಾಂ Payment method ಎಲ್ಲ ಸಿಗುತ್ತೆ.
nineteen. Out of list. Unlabeled. Payment method. Amount to be selected. My store. Payment method. Amount to be paid. nineteen. Decline. Button. Finance. Decline. Answer. Button. Finance. Bullet. WhatsApp business. Bullet. Now. Incoming voice call. Decline. Button. Answer. Home. Button. Maps. Doc. Window. No. Contacts. Maps. Cr- camera. Notification shade. Collapsed. Finance. Bullet. Seek forward ten. Play. Button. Rewind ten seconds. Button. zero percent. Collapsed. Expand. Collapsed. WhatsApp business. Expand. Bu- Collapsed. Plus nine one eight four. Collapsed. Punjab Net. Collapsed. Collapsed. Punjab National Bank. Dear P N B customer. Christmas tree sparkles ring in the. Collapsed. Collapsed. WhatsApp. Bullet. two hundred seventy.
ಸ್ನೇಹಿತರೆ ಸಾರಿ,
Overview. Button. Window navigation bar.
Next open ಮಾಡ್ತೀನಿ.
Open. Pocket F M. Pocket F M.
ಅಲ್ಲಿ ನಮಗೆ ಕಾಯಿನ್ಸ್ ಕೆಳಗಡೆ Payment method ಅಂತ ಸಿಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ.
Unlabeled. Payment method. Amount to be paid. nine. Unlabeled. U P I.
ನೋಡಿ, ಅಲ್ಲಿ U P I, G Pay, PhonePe,
GPay. PhonePe. Other U P I options.
other U P I options,
Wallets. Pay Payments Bank Wallet.
wallet ಎಲ್ಲ ಸಿಗುತ್ತೆ,
Unlabeled. Cards. Credit debit card. Unlabeled. Net banking.
Net Banking ಅದೆಲ್ಲ ಸಿಗುತ್ತೆ ನಿಮಗೆ.
Access. I C C.
ನೋಡೋಣ, ಗೂಗಲ್ ಪೇ ಹಂಗೆ
App. Net. Unlabeled. Pay. Pay. Wallets. Other U. Phone Pay. GPay. Phone Pay. GPay.
G pay ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಡೈರೆಕ್ಟಾಗಿ ಅದು ನೋಡಿ Google ಪೇಗೆಲ್ಲ ಹೋಗಿದೆ.
Google Pay. Pay anyone. Button. Payment methods loaded. Paying. Bank. U P I. nineteen. Amount field.
Nineteen ಅಂತ ತೋರಿಸ್ತಾ ಇದೆ ನೋಡಿ.
Edit box. Choose account to pay with. Punjab Net. Check now. Button.
ಈ ರೀತಿ ಎಲ್ಲ ತೋರಿಸುತ್ತೆ. ಸಿದ್ದು ಬ್ಯಾಕ್ ಬರೋಣ.
Back. Pocket F M. twenty-five percent bonus. four hundred. Back. Home.
ಈ ರೀತಿಯಾಗಿ ನೀವೆಲ್ಲ ಇದನ್ನ ಮಾಡ್ಬೋದು. ಇವಾಗ ಯಾವುದಾದ್ರೂ ಒಂದು ಸ್ಟೋರೀಸ್ ಪ್ಲೇ ಮಾಡಿ ತೋರಿಸ್ತೀನಿ.
Yakshini. More. Out of list. Horror thriller. Mister Shriman. Gutta Buddha. Recorder. System U I plugin. Ringer vibrate. five G. Dark mode. Off. Battery. Tor. Mute. Airplane mode. Bluetooth. zero. fifty percent. zero percent. five percent. Vibrate. Off. thirty-five percent. forty percent. Bluetooth. Off. Overview.
ಈಗ ಯಾವುದಾದ್ರೂ ಒಂದು ಪ್ಲೇ ಮಾಡೋಣ.
Less than ten. Pocket. Open Pocket F M application info. Pocket. Pocket F M. Mister Shriman. Chiranjeevi.
Chiranjeevi.
Mastagudi.
Masti.
Gutta Buddha.
ಗುಡ್ಡದ ಭೂತ.
Mastagudi.
Masti ಗುಡಿ.
ಮಾ Masti ಗುಡಿ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ.
three point four M plays. In pro. Episodes. Detected. Text.
ಛೀ, ಹೆಣ್ಣಾಗಿ ಈ ತರ ಕೆಲಸ ಮಾಡೋದಕ್ಕೆ ನಾಚಿಕೆ ಆಗಲ್ವಾ ನಿನಗೆ?
ನೋಡಿ, ಪ್ಲೇ ಆಗ್ತಾ ಇದೆ.
ಹೆಣ್ಣು ಕುಲಕ್ಕೆ ಕಲಂಕ ನೀನು.
ಸುಮಾರು ಎಂಬತ್ತು ವರ್ಷಗಳ ಹಿಂದೆ ರಕ್ತಮಾಲ ಎಂಬ ಸೌಂದರ್ಯವತಿ ಮಾಸ್ತಿಗುಡಿಯಲ್ಲಿ ವಾಸ ಮಾಡುತ್ತಿದ್ದಳು. ಅವಳ ಅಂದ ಚಂದವನ್ನ ಆರಾಧಿಸದ ಗಂಡಸೇ ಇರಲಿಲ್ಲ. ಆ ಊರಿನ ಪ್ರತಿಯೊಬ್ಬ ಕವಿಗಳ ಕವಿತೆಗೆ, ಚಿತ್ರಕಾರನ ಕಲೆಗೆ ಸ್ಫೂರ್ತಿಯಾಗಿದ್ದಳು ಸೌಂದರ್ಯವತಿ ರಕ್ತಮಾಲ.
ನೋಡಿ, ಪ್ಲೇ ಆಗ್ತಾ ಇದೆ.
ಹೀಗಾಗಿ ರಕ್ತಮಾಲಾಳಿಗೆ ಪ್ರತಿಯೊಬ್ಬರು ಆರಾಧಿಸುವ ಸೌಂದರ್ಯ ನನ್ನದು ಎಂಬ ಅಹಂಕಾರವಿತ್ತು.
My store. My library.
ಈ ಅಹಂಕಾರದಿಂದ ಒಮ್ಮೆ ಮಹಾತಪಸ್ವಿ ಸಾಧುವನ್ನ ಅವಮಾನಿಸುತ್ತಾಳೆ.
My store. Play. Play now. Button. Subscribe image. Button.
ಆಗ ಕ್ರೋಧಗೊಂಡ ಸಾಧು,
Play now. Button. Number three in suspense and thriller.
ಸೌಂದರ್ಯದಿಂದ ನೀನು ಅಹಂಕಾರಿಯಾಗಿ ಮೆರೆಯುತ್ತಿರುವೆಯೋ, ಆ ಸೌಂದರ್ಯ ನಿನ್ನಲ್ಲೇ ಉಳಿಯಬೇಕಾದರೆ ಇಡೀ ಹೆಣ್ಣು ಕುಲವೇ ನಿನ್ನ ನೋಡಿ ತಲೆ ತಗ್ಗಿಸುವ ಕೆಲಸ ಮಾಡುವಂತವಳಾಗು.
Master Duty.
ಅದೇನೆಂದರೆ,
ಸೌಂದರ್ಯ ಉಳಿಸಿಕೊಳ್ಳಲು ಸಾಧು ಹೇಳಿದ್ದ ಮಾತನ್ನ ಕೇಳಿ ರಕ್ತಮಾಲಾಳಿಗೆ ಭೂಮಿಯೇ ಕಂಪಿಸಿದ ಹಾಗಾಗಿ ಅಲ್ಲೇ ಕುಸಿದು ಬೀಳುತ್ತಾಳೆ.
ನೋಡಿ, ಪ್ಲೇ ಆಗ್ತಾ ಇದೆ.
ಸ್ವಲ್ಪ ಸಮಯದ ನಂತರ ಸೌಂದರ್ಯವಿದ್ದರೆ ಜಗತ್ತನ್ನೇ
three point four M. Plays.
ನಾವು ಸ್ವೈಪ್ ಮಾಡ್ಕೊಳ್ತಾ
ಗೆಲ್ಲುವ
Detect. four point six.
ಹೋದರೆ
five thousand. Completed.
ಸಂಕಲ್ಪ ಮಾಡಿ ಅಲ್ಲಿಂದ ಹೊರಡುತ್ತಾಳೆ.
four. Play.
ಅಂದಿನಿಂದ ಪ್ರತಿ ರಾತ್ರಿ ತನ್ನ ಸೌಂದರ್ಯ ಉಳಿಸಿಕೊಳ್ಳಲು ರಕ್ತಮಾಲ.
Map. Play. Sub. Play now. Play now. Subscribe image. Button. Play now. Button.
ಇದು ಈ ರೀತಿ ಪ್ಲೇ ಮಾಡ್ಕೊಳ್ತಾ ಹೋಗ್ಬೋದು ಸ್ನೇಹಿತರೆ. ಅಲ್ಲೇ ನಿಮಗೆ ಫಾರ್ವರ್ಡು, ನೆಕ್ಸ್ಟ್ ಎಪಿಸೋಡು ಎಲ್ಲ ಸಿಗುತ್ತೆ, ಏನು ಸಮಸ್ಯೆ ಇಲ್ಲ ಸ್ನೇಹಿತರೆ.
Number three in Master Duty. three point four M.
ಬೇರೆ ಯಾವುದಾದ್ರು ನೋಡೋಣ.
Back. Top picks for Pocket F M. With more. Mister Zero. The Boss. Sarpasam. Era.
ಐರ Yakshini
Sep. Yakshini. Yugapurisha. Veeramanakaya. Chiranjeevi.
Chiranjeevi Mass
Master Duty.
ಬೇರೆ
Malay Drama. More. Veeramanakaya.
Veera Insta
Insta Millionaire. Most Wanted Millionaire. Insta Millionaire.
Insta millionaire.
forty-six K plays.
Insta Millionaire ಅಂತ ಇದೆ,
In progress. Episodes. Subscribe image. Button. Play now. Button. Insta Millionaire. Play now.
Play ಮಾಡೋಣ.
Episodes.
ರಾತ್ರಿ ಸುಮಾರು ಒಂಬತ್ತು ಗಂಟೆ. ಹೊರಗಡೆ ಜೋರಾಗಿ ಮಳೆ ಬರ್ತಾ ಇತ್ತು. ಅಲ್ಲೇ ಮೆಡಿಕಲ್ ಸ್ಟೋರ್ಸ್ ಹತ್ರ ನಿಂತಿರೋ ವಿಜಯ್ ಹೊರಗಡೆ ಬರ್ತಾ ಇರೋ ಮಳೆಗಳನ್ನ ಕೈ
Insta Millionaire.
ನೋಡಿ
ಇಟ್ಕೊಂಡು ತನ್ನ girl ಫ್ರೆಂಡ್ನ ನೆನಪಿಸ್ಕೊಳ್ತಾ.
User at one flavor condoms. Seven. Next button. Fast forward ten. Play pause button.
ನೋಡಿ, ಇಲ್ಲೆಲ್ಲ ಸಿಗುತ್ತೆ.
ಅದೇ ಟೈಮ್ಗೆ
Rewind ten seconds.
Rewind,
land line ring ಆಯ್ತು.
Previous button disabled. one percent. Previous button. Re- play pause button. Re- previous button. two percent. Previous button.
previous, rewind,
Rewind ten seconds. Play pause button.
play pause,
Fast forward ten seconds. Next button.
next.
At one flavor condoms. Next. Fast. Play pause button.
ಈ ರೀತಿ ಒಂದು ಪಾಕೆಟ್ ಎಫ್ ಎಮ್ ಸ್ಟೋರಿ ಇದೆ ಸ್ನೇಹಿತರೆ. ಇಷ್ಟು ಬೇರೆ ಬೇರೆ ಎಲ್ಲ ಸಿಗುತ್ತೆ ಹಿಸ್ಟಾರಿಕಲ್ ಆಗಿ ನಿಮಗೆ. ಫಾರ್ ಎಕ್ಸಾಂಪಲ್ ಇನ್ನೊಂದು ನೋಡೋಣ,
Back. Yadashrestha. one. Selected. Details. Play E P one. All one hundred. D. Selected. Yadashresh. Sujata.
ಕನ್ನಡದಲ್ಲಿ ಓದಿ.
V. Daily upload. Back.
ಬೇರೆ ಬೇರೆ ಎಲ್ಲ ಸಿಗುತ್ತೆ.
Chiranjeevi.
ಈಗ
More. Out. Horror thriller. Mister Srimantha.
Mister Shri
Arasu. Subtract. Arasu.
Arasu ಅಂತ ಇದೆ ನೋಡೋಣ.
Episodes. Akshay Pirati. Selected. Episodes. six hundred seventy-six. Arasu. Akshay Pirat. Raksha. My store. My. seventy-six. F seventy-six herbal medicines at auction. In list. Episodes.
ನೋಡಿ.
seventy-six. F seventy-six herbal medicines at auction. one hundred thirty-seven K. fourteen oh six. twelve Monaco. In list.
ಮೇಘ ಒಂದ್ಸಲ ತನಗೆ ಡ್ರೀಮ್ ಲವರ್ ನೆಕ್ಲೆಸ್ ಬೇಡ ಅಂತ ಹೇಳಿದ್ದೆ ಖುಷಿಯಿಂದ ಕೂತ್ಕೊಂಡ.
zero eleven. four.
ಅದನ್ನ ನೋಡಿ ಅಮೋಘಂಗೆ.
Use headphone to save battery.
ನೋಡಿ.
Call. Finance. Incoming. WhatsApp icon. Button. Use headphone to save battery. Use headphone to save battery. Use headphone. WhatsApp icon. Button. Overview. Button. Poco launcher. Open Pocket F M application. Pocket. Recorder. Unlock. Mark. Button. Window. Stop. Button. Pause. Button. Vibrate. On. Recording. Silent mode is. List.
ಆ ಸ್ನೇಹಿತರೆ, ನಾನು ಆಫ್ ಮಾಡಿದ್ದೀನಿ, ಅದು ಪ್ಲೇ ಆಗ್ತಾ ಇದೆ. ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸಾರಿ ಸ್ನೇಹಿತರೆ. ಇದು ಇವತ್ತಿನ ಒಂದು ಟ್ಯುಟೋರಿಯಲ್ ಸ್ನೇಹಿತರೆ. ಇಲ್ಲಿಗೆ ಈ ಟ್ಯುಟೋರಿಯಲ್ನ ಮುಗಿಸ್ತೀನಿ ಸ್ನೇಹಿತರೆ. ಅದು ನೀವು ಎಕ್ಸ್ಪ್ಲೋರ್ ಮಾಡಿ ನೋಡಿ, ಚೆನ್ನಾಗಿದೆ.
Pause. Button.